Audio Jungle.
ಯಾವಾಗ ಹಚ್ಬೇಕು, ಯಾವ್ದು ಯಾವಾಗ ಹಚ್ಬೇಕು ಎಂಬುದು ಗೊತ್ತಿಲ್ಲ. ನಿಂದ್ರ ಮರಿ, ನಿಂದ್ರ, ಸಾಕು, ನಿಂದ್ರ ಮರಿ, ನಿಂತ್ಕ ನಿಂತ್ಕೊರಿ. ಮತ್ತೆ ಯಾರು ಬರ್ಬೇಕಪ್ಪ?
Okay sir.
Gangavathi ತಾಲೂಕಿನ ಸಮಸ್ತ ನಾಗರಿಕರಿಗೆ ಅರವತ್ತೊಂಬತ್ತನೆಯ ಪರಿನಿರ್ವಾಣ ದಿವಸದ ಶುಭಾಶಯಗಳನ್ನು ತಿಳಿಸುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಈ ಒಂದು ಪರಿನಿರ್ವಾಣವನ್ನು ಆಚರಣೆ ಮಾಡಿದ್ದು, ಸಮಸ್ತ ಎಲ್ಲ ದೇಶದ ನಾಗರಿಕರು ಸಹ ಈ ಒಂದು ದಿನಾಚರಣೆಯನ್ನು ಆಚರಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನು ಅವರ ಜೀವನದಲ್ಲಿ ಅಳವಡಿಸಿಕೊಂಡು ಸಂವಿಧಾನಕ್ಕೆ ಗೌರವ ಕೊಟ್ಟು ಜೀವನ ಮಾಡಬೇಕೆಂದು ಈ ಮೂಲಕ ಎಲ್ಲರಲ್ಲೂ ಕೋರುತ್ತಾ, ಮತ್ತೊಮ್ಮೆ ಅರವತ್ತೊಂಬತ್ತನೇ ಪರಿನಿರ್ವಾಣ ದಿವಸದ ಶುಭಾಶಯಗಳನ್ನು ಕೋರುತ್ತಾ, ಸ್ಮರಣೆ ಸ್ಮರಣಾರ್ಥ ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಯಶಸ್ವಿಯಾಗಲೆಂದು ಎಲ್ಲರಿಗೂ ಹಾರೈಸುತ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೆಯ ಸ್ಮರಣಾರ್ಥನೆಯ ದಿನಾಚರಣೆ ಅಂಗವಾಗಿ ಇಂದು ನಾವು ಎಲ್ಲರೂ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ನಮನವನ್ನು ಸಲ್ಲಿಸಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ನೀಡಿದ ಸಂವಿಧಾನದ ಬಗ್ಗೆ ಹಾಗೂ ಅವರು ನೀಡಿದ ನೀತಿ ಪಾಠಗಳ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಬೇಕು. ಹಾಗೂ ಹೇಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ನಮ್ಮ ಭಾರತ ದೇಶದ ಬಗ್ಗೆ ಕೀರ್ತಿಯ ಪತಾಕೆಯನ್ನು ಹಾರಿಸಿದ್ದನ್ನು ನಾವೆಲ್ಲರಿಗೆ ನೆನೆಸ್ಕೊಂಡು ಅವ್ರ ಬಗ್ಗೆ ನಾವೆಲ್ಲ ಇಡೀ ಜಗತ್ತಿಗೆ ತಿಳಿಸುವಂಥ ಕಾರ್ಯವನ್ನು ಮಾಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲಾಗಿ ಹೇಳಿದ್ದು ಏನಂತಂದರೆ ರೈಟ್ ಟು ನಾಲೆಜ್. ನಾವೆಲ್ಲರೂ ಮೊದಲು ಬುದ್ಧಿವಂತರಾಗಬೇಕು, ಜ್ಞಾನವಂತರಾಗಬೇಕು. ಜ್ಞಾನ ಇತ್ತು ಅಂತಂತಂದ್ರೆ ದೇಶವನ್ನು ಮಾತ್ರ ಅಲ್ಲ, ಇಡೀ ಜಗತ್ತವನ್ನೇ ಗೆಲ್ಲಬಹುದು ಅಂತ ಹೇಳಿದಂಥ ಮೊದಲನೇ ಪುರುಷರು ಯಾರು ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕಾಗಿ ನಾವೆಲ್ಲರೂ ಮೊದಲು ಜ್ಞಾನವನ್ನು ಅರಿತುಕೊಳ್ಳೋಣ, ಜ್ಞಾನವನ್ನು ತಿಳಿದುಕೊಳ್ಳೋಣ. ಜ್ಞಾನದ ಶಕ್ತಿಯಲ್ಲಿ ಈ ದೇಶದ ನಮ್ಮ ಬುಡ ಏನಿದೆ ಅದನ್ನು ಮೇಲೆ ಎತ್ತುವಂಥ ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ಇನ್ನೊಂದು ಬಾರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೆಯ ಸ್ಮರಣಾರ್ಥಿಯ ದಿನಾಚರಣೆ ನಾವೆಲ್ಲರೂ ಮನದಲ್ಲಿ ನೆನೆದು ಆ ಭಗವಂತನ ಭಗವಂತನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಖವಾಗಿ ಖುಷಿಯಾಗಿ ಇರಲಿ ಅಂತ ಕೂಡ ಆಶಿಸ್ತಾ ನನ್ನ ಮಾತಿಗೆ ವಿರಾಮ.
ಹೇಳ್ರಿ ಸರ್.
ಎಲ್ಲರಿಗೂ ಶುಭೋದಯ. ಇಂದು ನಾವು ನಮ್ಮ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ಹಾಗೂ ತಾಲೂಕು ಆಡಳಿತ ಹಾಗೂ ಎಲ್ಲ ವಿವಿಧ ಇಲಾಖೆಗಳ ಒಂದು ಸಹಯೋಗದಲ್ಲಿ ಹಾಗೂ ಸಮಾಜದ ಮುಖಂಡರ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಅವರನ್ನು ಸ್ಮರಿಸಿದರೆ ನಾವು ಅವರ ಒಂದು ಕೊಟ್ಟಂಥ ಸಂವಿಧಾನ, ಅವರ ತತ್ವ ಸಿದ್ಧಾಂತ, ಅವರು ನುಡಿದಂತೆ ನಡೆದಂಥ ಒಂದು ದಾರಿ, ಅವರ ಒಂದು ಕಷ್ಟದ ಜೀವನ ನಮ್ಮೆಲ್ಲ ಬಡ ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಪೀಳಿಗೆಗೆ ಒಂದು ಮಾದರಿಯ ಒಂದು ಮಾರ್ಗದರ್ಶಿ, ಮಾರ್ಗಸೂಚಿ ಆಗಬೇಕು. ಅವರ ತತ್ವಗಳನ್ನು, ಅವರ ಸಿದ್ಧಾಂತಗಳನ್ನು ನಾವು ಅಳವಡಿಸಿಕೊಂಡು ನಮ್ಮ ದೇಶದ ಅಭಿವೃದ್ಧಿಗೆ, ನಮ್ಮ ರಾಜ್ಯ ರಾಜ್ಯದ ಅಭಿವೃದ್ಧಿಗೆ ಹಾಗೂ ಮಾನವ ಕುಲಕ್ಕೆ ಒಂದು ಒಳ್ಳೆಯ ಸಂದೇಶನ ಸಂದೇಶವನ್ನು ನಾವು ಅವರ ಒಂದು ತತ್ವ ಆದರ್ಶಗಳನ್ನು ಪಾಲಿಸುವ ಮೂಲಕ ನೀಡೋಣ ಅಂತೇಳಿ ನಾನು ಒಂದೆರಡು ಮಾತುಗಳನ್ನು.